Upendra ಹಾಗೂ ಅವರ ಪತ್ನಿ Priyanka ಅವರ mobile hack ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸದಾಶಿವನಗರ ಪೊಲೀಸರಿಂದ ಆರೋಪಿಯ ಬಂಧನ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಈಗ ಲಭ್ಯ ಆಗ್ತಾ ಇದೆ. ಮುಂದುವರಿದು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. Upendra ಹಾಗೂ Priyanka Upendra ಅವರ mobile hack ಆಗಿರುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆರೋಪಿಯನ್ನ ಬಂಧಿಸಿದ್ದಾರೆ ಸದಾಶಿವನಗರದ ಪೊಲೀಸರು. Bihar ಮೂಲದ ವಿಕಾಸ್ ಕುಮಾರ್ ಬಂಧಿತ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಸೆಪ್ಟೆಂಬರ್ ಹದಿನೈದರಂದು Upendra ದಂಪತಿ mobile hack ಆಗಿರೋದು. mobile hack ಮಾಡಿರುವಂತಹ Bihar ಮೂಲದ ವಿಕಾಸ್ ಕುಮಾರ್ ಆನ್ಲೈನ್ನಲ್ಲಿ ಕೆಲ ವಸ್ತುಗಳನ್ನ ಬುಕ್ ಮಾಡಿದ್ರು Priyanka Upendra ಅವರು. Priyanka ಉಪೇ Upendra ಅವರ ಮೊಬೈಲ್ಗೆ ಲಿಂಕ್ ಬಂದಿತ್ತು ಸಂಬಂಧಿಸಿದ ಹಾಗೆ, ಆ ಲಿಂಕ್ ಓಪನ್ ಮಾಡ್ತಿದ್ದ ಹಾಗೆ ಹಣವನ್ನು ಲಪಟಾಯಿಸಿದ್ರು ಅನ್ನುವಂತಹ ಮಾಹಿತಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನು ಕೂಡ Priyanka Upendra ನೀಡಿದ್ರು. ಸಂಬಂಧಿಸಿದ ಹಾಗೆ ಯಾರು ಬಂಧಿತ ವಿಕಾಸ್ ಇದ್ದಾನಲ್ಲ, ಆತನ ಆತನನ್ನ ಸೆರೆಗೆ ತೆಗೆದುಕೊಂಡು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಈ ಥರದ ಕಾರ್ಯಚಟುವಟಿಕೆಗಳನ್ನೆಲ್ಲ ಮಾಡ್ತಾ ಇದ್ದೀರಿ, ಯಾಕೆ ಈ ರೀತಿಯ ಹ್ಯಾಕ್ಗಳನ್ನು ಮಾಡ್ತಾ ಇದ್ದೀರಿ ಅಂತ. cybercrime ಎಷ್ಟರ ಮಟ್ಟಿಗೆ ನಮಗೆ ಒಂದು ಮುಂದುವರಿದ್ರು, ಬೆಳವಣಿಗೆ ಆಗಿದ್ರು ಕೂಡ ಬುದ್ಧಿವಂತರೇ ನೋಡಿ, ನಾಲೆಜ್ ಇರುವವರೇ, ಎಜುಕೇಟೆಡ್ ಪೀಪಲ್ಲೇ ಈ ರೀತಿಯ ಹ್ಯಾಕ್ಗಳಿಗೆ, ಸೈಬರ್ ಕ್ರೈಮ್ಗಳಿಗೆ ಒಳಗಾಗ್ತಾ ಇರೋದು ಮತ್ತೆ ಮತ್ತೆ ಹೆಚ್ಚಾಗ್ತಾ ಇದೆ. ಸಂಬಂಧಿಸಿದ ಹಾಗೆ Upendra ಮತ್ತು ಅವರ ಪತ್ನಿ ಅವರ mobile hack ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಯನ್ನ ಸದಾಶಿವನಗರದ ಪೊಲೀಸರು ಬಂಧಿಸಿದ್ದಾರೆ.